ನಾನು siddaramaiahನ ವಕ್ತಾರನಲ್ಲ ಅಂತ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಬಿಕೆ ಹರಿಪ್ರಸಾದ್ ಅಸಮಾಧಾನ ಹೊರಹಾಕಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿರೋ ಅವರು, ಮುಸ್ಲಿಂ ಸಮುದಾಯದ ಹೇಳಿಕೆಯ ಬಗ್ಗೆ ಮಾತನಾಡಲು ನಾನು ಸಿಎಂ siddaramaiahನ ವಕ್ತಾರನಲ್ಲ. siddaramaiahಗೆ ಬಹಳ ಅನುಭವ ಇದೆ, ಅವರಿಗೆ ಬಹಳ ಮಾಹಿತಿ ಇರುತ್ತದೆ, ಅದಕ್ಕೆ ಅವರನ್ನು ಕೇಳೋದು ಒಳ್ಳೆಯದು ಅಂತ ಹೇಳಿದ್ರು. ಇನ್ನು ನಾನೆಲ್ಲಿ siddaramaiah ವಿರುದ್ಧ ಮಾತಾಡ್ತಿಲ್ಲ. ನಮ್ಮ ಸಮುದಾಯಕ್ಕೆ ಇವಾಗಿಂದ ಅಲ್ಲ, ಮುಂಚೆಗಿನಿಂದನೂ ಅನ್ಯಾಯ ಆಗಿದೆ. ಪಕ್ಷದಲ್ಲಿ ಎಲ್ಲ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ ಅಂತ ತಿಳಿಸಿದ್ರು.
ಅವ್ರಿಗೆ ಭಾಳ ಅನುಭವ ಇದೆ, ಅದರಿಂದ ಅವ್ರ ಬಗ್ಗೆ ಟಿಪ್ಪಣಿನ ಅವ್ರನ್ನೇ ಕೇಳೋದು ಒಳ್ಳೆಯದು. ನಾನಂತೂ ಅವರ ವಕ್ತಾರನಲ್ಲ. ಅವ್ರಿಗೆ ಇನ್ಫಾರ್ಮೇಷನ್ ಮತ್ತು ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿ ಕೂಡ ಇದೆ, ಅವ್ರು ಅದಕ್ಕೆ ಉತ್ತರ ಕೊಡಬೇಕು, ನಾನಲ್ಲ. ಸಾಧ್ಯನೇ ಇಲ್ಲ. ನಾನು ಹೇಳಿರೋ ವಿಚಾರ ಬೇರೆ, ನೀವು ಹೇಳ್ತಾ ಇರೋದು ಬೇರೆ.
ನಿಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿಲ್ಲ.
ನಮ್ಮ ಸಮುದಾಯ ಇವತ್ತಿಂದಲ್ಲ, ಮೊದಲಿಂದ ಅನ್ಯಾಯ ಆಗಿದೆ.
ತಮ್ಮಲ್ಲಿ ಯಾವುದೇ ಅಸಮಾಧಾನ
ಈಗ ಅದು ಆ ಸಮುದಾಯದ ವಿಚಾರ ನಾನು ಇಲ್ಲಿ ಮಾತಾಡೋಕ್ಕೆ ಹೋಗೋದಿಲ್ಲ. ಮದುವೆಗೆ ಬಂದಿದ್ದೀನಿ.
ಸರ್, ಪಕ್ಷದಲ್ಲಿ ಎಲ್ಲವೂ ಸರಿ ಇದೆಯಾ?
ಭಾಳ ಚೆನ್ನಾಗಿದೆ.
ಅದು ಸರಿ ಬಿಡ್ತಾ?
ಎಲ್ಲಿ ಸರಿ ಹೋಗಿಲ್ಲ, ಕೆಟ್ಟಿದ್ರೆ ತಾನೇ ಸರಿ ಹೋಗೋದು. ಭಾಳ ಚೆನ್ನಾಗಿದೆ ಅಂದೆ.
ಹರಿಪ್ರಸಾದ್ ಅವರು ಚೆನ್ನಾಗಿದ್ದಾರೆ.
ನಾನು ಯಾವತ್ತೂ ಚೆನ್ನಾಗಿದ್ದೀನಿ, 6 ಅಡಿ ಉದ್ದ ಇದ್ದೀನಿ.